ಎಸ್, ಮತ್ತೊಬ್ಬರು ಪೋಷಕರು ಕೂಡ ಫೋನ್ ಮೂಲಕ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ, ಶೋಭಾ ಅಂತ ಹೇಳಿ. ಮೇಡಮ್ ನಮಸ್ತೆ.
ಹಲೋ.
ಹಲೋ ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ.
ಮೇಡಮ್, ನಿಮ್ಮ ಮಗ ಅಥವಾ ಮಗಳಿಗೆ ಯಾವ ರೀತಿ ಸಮಸ್ಯೆ ಆಗಿದೆ ಈ ಒಂದು ಶಿಕ್ಷಣ ಇಲಾಖೆ ಮಾಡಿರುವಂತಹ ಎಡವಟ್ಟಿನಿಂದ ಅಂತ?
ಶಿಕ್ಷಣ ಇಲಾಖೆಯಿಂದ ಅಂದರೆ ನನ್ನ ಮಗಳು ಆ್ಯಕ್ಚುಲಿ ಅವರು ಸ್ಕೋರ್ ಮಾಡಬೇಕಿತ್ತು ಹಿಂದಿ, ಅದೆಲ್ಲ ಕಾನ್ಫಿಡೆನ್ಸ್ ಇತ್ತು ಅವಳಿಗೆ.
ಹ್ಮ್ ಹ್ಮ್
ಬಟ್ ಏನಾಗಿದೆ ಅಂದರೆ ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಬಂದುಬಿಟ್ಟಿದೆ ಮಾರ್ಕ್ಸು. ಸೊ ಅದಕ್ಕೆ ನಾವು ಫೋಟೋ ಕಾಪಿಗೆ ಅಂತ ಅಪ್ಲೈ ಮಾಡಿದ್ವಿ 3 ಸಬ್ಜೆಕ್ಟ್ಸ್ಗೆ.
ಓಕೆ. ಹಾ. ಹ್ಮ್
ಅದರಲ್ಲಿ ಒಂದು ಫಸ್ಟು ಹಿಂದಿ ಬಂತು, ಅದಾಗಿದ್ದು ಒಂದು 3-4 ಡೇಸಲ್ಲಿ ಒಂದು ಇಂಗ್ಲೀಷ್ ಬಂದಿದೆ.
ಹ್ಮ್
ಸೈನ್ಸ್ ಇನ್ನೂ ಇದುವರೆಗೂ ಬಂದಿಲ್ಲ.
ನೀವು 3 ಸಬ್ಜೆಕ್ಟಿಗೆ ಅಪ್ಲೈ ಮಾಡಿದ್ದೀರಿ?
ಹಾಂ, 3 ಸಬ್ಜೆಕ್ಟ್ಗೆ ಅಪ್ಲೈ ಮಾಡಿದ್ವಿ.
Okay okay. ಈಗ
ಅದರಲ್ಲಿ ಹಿಂದಿನಲ್ಲಿ ಏನಾಗಿದೆ ಅಂದರೆ ಅವಳಿಗೆ, ಸೊ ಅವಳು ಕಾನ್ಫಿಡೆಂಟ್ ಅಂತ ಹೇಳಿದ್ಲು ನನಗೆ, ಅಮ್ಮ ಮಾಡಿದ್ದೀನಿ ನಾನು 100% ಮಾಡಿದ್ದೀನಿ, ನನಗೆ ಇಷ್ಟು ಕಮ್ಮಿ ಬಂದಿದೆ ಅಂತ 2-3 ದಿವಸ ತುಂಬ ಹತ್ಕೊಂಡು ಸ್ವಲ್ಪ ಟೆನ್ಷನಲ್ಲಿದ್ಲು.
ಹ್ಮ್ ಹ್ಮ್
ಅಂದರೆ ಅವ್ರ ಮಕ್ಳಿಗೆ ಗೊತ್ತಿರುತ್ತಲ್ಲ ಬರ್ದಿರೋದು ಏನು ಅಂತ, ಪೇರೆಂಟ್ಸು ಗೊತ್ತಿರುತ್ತೆ.
ಹೌದು ಹೌದು.
ಯಾಕಂದರೆ ಮುಂಚೆಯಿಂದ ಮಕ್ಕಳು ಏನು ಓದಿರ್ತಾರೆ ಅನ್ನೋದು ಪೇರೆಂಟ್ಸು ಗೊತ್ತಾಗುತ್ತೆ.
ಹಾ ಹಾ ಹ್ಮ್
ಓದೋ ಮಕ್ಕಳು ಗೊತ್ತಿರುತ್ತೆ, ಓದಿಲ್ದಿರೋ ಮಕ್ಕಳಿಗೆ ಅಷ್ಟು ಇದಾಗೋದಿಲ್ಲ, ಅರಿವಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಆಯ್ತಮ್ಮ ಫೋಟೋ ಕಾಪಿಗೆ ಹಾಕೋಣ ಅಂದ್ಬಿಟ್ಟು ಹಾಕಿದ್ವಿ 3 ಸಬ್ಜೆಕ್ಟ್ಗೆ.
ಹ್ಮ್ ಹ್ಮ್
ಅದ್ರಲ್ಲಿ ಒಂದು ಹಿಂದಿ ಬಂದಿದೆ. ಹಿಂದಿನಲ್ಲಿ ಏನಾಗಿದೆ ಅಂದರೆ 3 ಮಾರ್ಕ್ಸ್ ಕೊಡೋದ್ರಲ್ಲಿ ಎಲ್ಲದು 6 ಕ್ವಶನ್ ಆನ್ಸರ್ಸಲ್ಲೂ 2 2 2 ಬಂದಿದೆ.
ಓಕೆ, ಕರೆಕ್ಟಾಗಿ ಆನ್ಸರ್ ಬರ್ದಿದ್ರು ಕೂಡ ಕಡಿಮೆ ಮಾರ್ಕ್ಸ್ ಬಂದಿದೆ.
ಹಾಂ ಹಾಂ ಬಂದಿದೆ. ಅದು ನಾನು ಸ್ಕೂಲಲ್ಲೂ ಮಾಡಿಸಿದೆ. ಪ್ಲಸ್ ನಮ್ಮ ಬ್ರದರ್ ಒಬ್ರು ಇದ್ದಾರೆ ಹೊಸದುರ್ಗದಲ್ಲಿ, ಅವರು ಪ್ರಿನ್ಸಿಪಲ್, ಅಂದರೆ ಹಿಂದಿನಲ್ಲೇ B.Ed ಮಾಡಿ, ಅವ್ರಿಗೂ ಕಳಿಸಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಇಲ್ಲೇನಾದರೂ ಸಮಸ್ಯೆ ಆಗಿರ್ಬೇಕು ನೋಡೋಣ, ಅಲ್ಲೊಂದ್ಸತಿ ಕಳ್ಸೋಣ ಅಂತ. ಅವ್ರು ಹೇಳ್ತಾರೆ ಎಲ್ಲ ಬರೆದಿದ್ದಾಳೆ, ಆದರೆ ಅದು ಎಲ್ಲ 3 ಕೊಡೋ ಕಡೆ 2-2 ಕೊಟ್ಟಿದ್ದಾರೆ ಅಂತ ಅವರು ಹೇಳಿದ್ರು.
ಹ್ಮ್ ಹ್ಮ್
ಸೊ ಅದರಲ್ಲಿ ಒಂದು 10-11 ಮಾರ್ಕ್ ಬರಬೇಕು ಅವಳಿಗೆ ಹಿಂದಿನಲ್ಲಿ.
ಓಕೆ.
ಹಾಂ, ಆಮೇಲೆ ಇಂಗ್ಲೀಷಿನಲ್ಲಿ ಅದೇ ಹೆಚ್ಚು ಕಮ್ಮಿ ಒಂದು 7-8 ಮಾರ್ಕ್ ಬರಬೇಕು.
ಹಾ.
ಇದು ಸೈನ್ಸಿನ ನಮಗೆ ಪೇಪರೇ ಬಂದಿಲ್ಲ.
ಓಕೆ, ಈಗ ರಿವ್ಯಾಲ್ಯೂಯೇಷನ್ ಡೇಟು ಇವತ್ತು, ಅಂದ್ರೆ ವಾಪಸ್ ಹಾಕೋದಕ್ಕೆ ಅಪ್ಲೈ ಮಾಡೋದಕ್ಕೆ ಇವತ್ತು ಲಾಸ್ಟ್ ಡೇಟು. ಈಗ ಪೇಪರೇ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀರಿ?
ಹಾಂ, ರಿವ್ಯಾಲ್ಯೂಯೇಷನ್ ಹಾಕಿದ್ರು ಎಲ್ಲ ಅಂತಾರೆ ನಿಮಗೆ 10-11 ಮಾರ್ಕ್ಸ್ ಕೊಡೋದಿಲ್ಲ, ಕೊಟ್ಟು ನಿಮಗೆ 4ರಿಂದ 5 ಮಾರ್ಕ್ ಕೊಡ್ತಾರೆ.
ಹಾ,
6 ಮಾರ್ಕ್ ಕೊಟ್ಟರೆ ಅವ್ರದ್ದು ಫಾಲ್ಟ್ ಆಗಿರುತ್ತಲ್ವಾ, ಅದು ನಮಗೆ ಅಮೌಂಟ್ ರೀಫಂಡ್ ಆಗಬೇಕು, ಪ್ಲಸ್ ಇದಾಗುತ್ತೆ, ನಿಮ್ಗೆ ಕೊಟ್ಟರು ಅಷ್ಟೇ ಕೊಡೋದು ಅಂತ ಸುಮಾರು ಜನ ಹೇಳಿದ್ರು.
ಹೌದು, ರೀಫಂಡ್ ಮಾಡ್ಬೇಕಾಗತ್ತೆ, ಫಾಲ್ಟ್. ಹಾ. ಹ್ಮ್
ಸೊ ಅದು 5 ಮಾರ್ಕ್ಸಿಗೆ ನಾವು ಹಾಕಿ ಏನು ಪ್ರಯೋಜನ ಹೇಳಿ?
ಹ್ಮ್ ಹ್ಮ್
10-11 ಬರೋ ಕಡೆ 5 ಬಂದರೆ ಅದೇನು ಯೂಸ್ ಇಲ್ವಲ್ಲ ಹಾಂ ಅಂತ ಅಂದ್ಕೊಂಡು, ಯಾಕಂದರೆ ಕಾಲೇಜ್ಗೆಲ್ಲ ನಾವು ಅಡ್ಮಿಷನ್ಗಾಗಲೇ ಅಪ್ಲೈ ಮಾಡಿಬಿಟ್ಟಿದ್ದೀವಿ.
ಹ್ಮ್ ಓಕೆ. ಹೌದು, ಮಾಡ್ಲೇಬೇಕು, ಈಗ ಅನಿವಾರ್ಯ ಪರಿಸ್ಥಿತಿ, ಈಗ ಎಲ್ಲ ಕಡೆ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ.
ಹಾಂ, ಇದು ನಮ್ಮ ಹೌದು ಹೌದು ಹಾಗಾಗಿದೆ. ಅಲ್ಲೂ ಪರ್ಸೆಂಟೇಜ್ ಇದ್ದರೆ ಸ್ವಲ್ಪ ನಮ್ಗೆ ಅನುಕೂಲ ಆಗುತ್ತಲ್ಲ ಇದು ಸೇರ್ಸೋದಕ್ಕೆ ಅಂತ ನಾವು ಇದು ಮಾಡ್ಕೊಂಡಿದ್ವಿ.
ಹೌದು.
ಏನಂತ ನಮಗೆ ಗೊತ್ತಾಗ್ತಾ ಇಲ್ಲ ಈ ಸತಿ.
ಸೊ ಇದು ನಿಮ್ಮ ಮಗಳು ಒಬ್ಬಳ ಸಮಸ್ಯೆ ಅಲ್ಲ ಮೇಡಮ್, ಇದೇ ರೀತಿ ಸಾಕಷ್ಟು ಜನ ಮಕ್ಕಳ ಭವಿಷ್ಯ ಕೂಡ ಅತಂತ್ರ ಅನ್ನುವಂತಹ ಸ್ಥಿತಿಯಲ್ಲಿದೆ.
ಹ್ಞೂ
ಸೊ ಏನ್ ಹೇಳ್ತೀರಿ ಶಿಕ್ಷಣ ಇಲಾಖೆ ಬಗ್ಗೆ ಅಂತ?
ಹ್ಞೂ ಅವರೇ ಸ್ವಲ್ಪ ಕೇರ್ ತೊಗೊಂಡು ಇದೆಲ್ಲ ಅವರೇ ಮಾಡಿಕೊಡ್ಬೇಕಲ್ವ ಮಕ್ಕಳಿಗೆ.
ಹ್ಮ್ ಹ್ಮ್
ಅವ್ರ ಮುಂದಿನ ಫ್ಯೂಚರ್ಗೆ ಅವ್ರಿಗೊಂದು ಒಳ್ಳೆ ರೀತಿಯಿಂದ ಮಾಡಿಕೊಟ್ರೆ ಮುಂದಕ್ಕೆ ಅವ್ರಿಗೂ ಒಂಥರ ಕಾನ್ಫಿಡೆಂಟ್ ಬರುತ್ತೆ, ಓ ಈ ಥರ ಇದೆ ನಮಗೆ, ಏನೇ ಮಾಡಿದ್ರು ಮಾಡಿಕೊಡ್ತಾರೆ ಅನ್ನೋ ಒಂದು ಭರವಸೆ ಇರುತ್ತೆ.
ಹ್ಮ್
ಈಗ ನೋಡಿ ಈ ಥರ ಆಗಿ ಕೂತಿದ್ರು ಅವಳಿಗೆ ಏನಂತ ನಾವು ಹೇಳೋದು ಈಗ? ಅವಳಿಗೆ ಮಾರ್ಕ್ಸ್ ಹಾಂ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ ಓದೋ ಮಕ್ಕಳಿಗೆ ಓದೋ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಹೋಗುತ್ತೆ.
ಈಗ ನಾವು ಅದೇ ಸಮಾಧಾನ ಮಾಡಿದ್ವಿ, SSLCನಲ್ಲಿ ಬಿಡಮ್ಮ, ಈಗ ಸೆಕೆಂಡ್ ಇಯರ್ನಲ್ಲಿ ಈ ಥರ ಮಾಡೋಕ್ಕೆ ಹೋಗ್ಬೇಡ.
ಹ್ಮ್
ಅವಳು ಹೇಳ್ತಾಳೆ, ಅಮ್ಮ ಸೆಕೆಂಡ್ ಇಯರಲ್ಲಿ ಇದೇ ಥರ ತಪ್ಪು ಮಾಡಿದ್ರೆ ನಾನೇನು ಮಾಡಲಿ ಅಂತ ಹೇಳ್ತಾರೆ ಮಕ್ಕಳು.
ಹೌದು ಹೌದು ಹೌದು.
ನಾವೇನು ಆನ್ಸರ್ ಕೊಡೋದು ಮಕ್ಕಳಿಗೆ? ಹಾಂ
ಒಂದು ಸತಿ ಮೈಂಡ್ ಸೆಟ್ ಚೇಂಜ್ ಆಯ್ತು ಅಂತ ಹೇಳಿದ್ರೆ ಅವ್ರು ಮುಂದಿನ ದಿನಗಳಲ್ಲಿ ಓದೋದನ್ನ ಕಡಿಮೆನೆ ಮಾಡ್ಬಿಡ್ತಾರೆ.
ಹಾಂ ನಾನು ಅವಳಿಗೋಸ್ಕರ ತರಿಸಿದ್ದೆ, ಯಾಕಂದರೆ ಅವಳು ಸುಳ್ಳು ಹೇಳ್ತಾ ಇದ್ದಾಳ ಅಥವಾ ನಮ್ಮ ಮಗಳ ಮೇಲೆ ನಾವು ನಂಬೋದ, ಶಿಕ್ಷಣ ಇಲಾಖೆನ ನಂಬೋದ ಏನಂತ ನಮ್ಗೇನು ಗೊತ್ತಾಗುತ್ತೆ?
ಹ್ಮ್ ಹ್ಮ್
ಅದಕ್ಕೋಸ್ಕರ ಫೋಟೋ ಕಾಪಿ ಹಾಕಿದ್ವಿ ನಾವು.
ಓಕೆ.
ನೋಡಿದ್ರೆ ಮಗಳು ಎಲ್ಲ ಬರೆದಿದ್ದಾಳೆ,
ಹಾ
ಆದರೆ ಆ ಥರ ಆಗಿದೆ, ವ್ಯಾಲ್ಯೂಯೇಷನ್ ಆಗಿದೆ, ಅದು ಏನು ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ ಈ ಸತಿ.
ಓಕೆ ಮೇಡಮ್, ಇನ್ನೊಂದು ಪೋಷಕರು ತುಂಬಾ ಜನ ಆತಂಕ ವ್ಯಕ್ತಪಡಿಸ್ತಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ತುಂಬಾನೇ ಚೆನ್ನಾಗಿ ಬರೀತಾರೆ, ಓದ್ತಾರೆ, ಅವರಿಗೆಲ್ಲ ಮಾರ್ಕ್ಸ್ಗಳು ಕರೆಕ್ಟಾಗಿ ಬಂದಿದೆ, ಬಟ್ ಓದದೇ ಇರುವಂತಹ ಕೆಲ ಮಕ್ಕಳಿಗೆ ಗ್ರೇಸ್ ಮಾರ್ಕ್ಸ್ ಅನ್ನೋದನ್ನ ಕೊಟ್ಟು ಬಿಟ್ಟು ಅದೇ ಸಮಕ್ ತರ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ ಗ್ರೇಸ್ ಮಾರ್ಕ್ಸು ಕೊಡೋದು ಒಂದು ರೀತಿಯಲ್ಲಿ ಓದಿರೋ ಮಕ್ಳಿಗೆ ಅನುಕೂಲ. ಓದೋ ಮಕ್ಳಿಗೆ ಏನಾಗುತ್ತೆ, ಅವ್ರು ಕಾನ್ಫಿಡೆಂಟಾಗಿ ಬರೀತಾರಲ್ಲ, ಅವ್ರಿಗೂ ಸ್ವಲ್ಪ ಇನ್ನು ಕೊಡದೇ ಇದ್ರೂ ಒಂದು ಲೆಕ್ಕದಲ್ಲಿ ಒಳ್ಳೇದು.
ಹಾ
ಯಾಕಂದರೆ ಓದ್ತಾರೆ, ಕಷ್ಟಪಡ್ತಾರೆ, ಏನೋ ಒಂದಿಷ್ಟು ಎಫರ್ಟ್ ಹಾಕ್ತಾರೆ, ಸ್ವಲ್ಪ ಇನ್ನೊಂಚೂರು ಓದಬೇಕು ಅನ್ನೋದು ಬರುತ್ತೆ ಅವ್ರಿಗೆ.
ಹೌದು ಹೌದು. ಹ್ಮ್
ಇದು ಕೊಡೋದ್ರಿಂದ ಹೆಂಗಿದ್ರು 125 ಕೊಡ್ತಾರಲ್ವಾ, ಒಂದು ಸ್ವಲ್ಪ ಓದಿದ್ರು ನಡೆಯುತ್ತೆ ಅನ್ನೋ ಅದು ಒಂದು ಇರುತ್ತೆ ಒಬ್ಬೊಂದು ಮಕ್ಕಳಿಗೆ.
ಹ್ಮ್
ಒಂದು ಓದೋ ಮಕ್ಕಳು ಹೇಗಿದ್ರು ಓದ್ತಾರೆ.
ಓಕೆ
ಜಾಸ್ತಿ ಬೇಕು ಅನ್ನೋ, ಸ್ಕೋರ್ ಬೇಕು ಅನ್ನೋರು ಅವ್ರ ಇಂಟೆನ್ಷನಲ್ಲಿ ಅವ್ರು ಓದೇ ಓದ್ತಾರೆ.
ಓಕೆ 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 ಮೇಡಮ್, ಧನ್ಯವಾದ ಇಷ್ಟೊತ್ತು BTV ಜೊತೆ ಮಾತನಾಡಿದ್ದಕ್ಕೆ.
ಹಾಂ.